ಮಾತುಗಳೆಲ್ಲ ಇಲ್ಲಿ ಮೌನ ಆಗಿದೆ. ವೃದ್ಧರಾದಂತಹ ಅಪ್ಪ, ಕರುಳಿನ ಕುಡಿಗಳಾದ ಇಬ್ಬರು ಕಂದಮ್ಮಗಳು, ಮತ್ತೊಂದು ಮನೆಯಲ್ಲಿ ತನಗೆ ಆಸರೆಯಾಗಿರುವ ಏಕೈಕ ಸುಪುತ್ರನ ಗಾಯದಿಂದ ದುಃಖಿತರಾಗಿರುವಂಥ ಮತ್ತೊಬ್ಬ ಹಿರಿಯ ವ್ಯಕ್ತಿ. ಇದನ್ನೆಲ್ಲ ನೋಡುವಾಗ ಮಾತುಗಳು ಹೊರಬರ್ತಾ ಇಲ್ಲ, ಕೇವಲ ಮೌನ ಮಾತ್ರ ನಮ್ಮ ಮುಂದೆ ಇದೆ.
ಈ ಊರಿನಲ್ಲಿ ಯಾರೊಂದಿಗೂ ಕೂಡ ಕೇಳಿದರೂ ಕೂಡ ಅಬ್ದುಲ್ ರಹೀಮ್, ಅಬ್ದುಲ್ ರಹಮಾನ್ ರವರ ಕುರಿತು ಕೇಳಿದರೆ ಎಲ್ಲ ಧರ್ಮದವರೊಂದಿಗೆ ಅವರ ಕೊಲೆಯೂ ಕೂಡ ಅವರು ಎಲ್ಲ ಧರ್ಮದವರೊಂದಿಗೆ ಬೆರೆತಿದ್ರು ಎನ್ನುವುದಕ್ಕೆ ಒಂದು ದೊಡ್ಡ ಪುರಾವೆ. ಬಹಳಷ್ಟು ಅಮಾಯಕ, ಒಂದು ದುಡಿದು ತಿನ್ನುವಂತಹ ಬದುಕು ಕಟ್ಟಿಕೊಂಡಂತಹ ಒಬ್ಬ ವ್ಯಕ್ತಿ, ಅಂತಹ ಒಬ್ಬ ವ್ಯಕ್ತಿಯ ಕೊಲೆ ಯಾವುದೇ ಕಾರಣಗಳಿಲ್ಲದೆ, ಯಾವುದೇ ಮೋಟಿವ್ಗಳಿಲ್ಲದೆ ನಡೆದು ಹೋಗಿದೆ. ಆ ಅಮಾಯಕನ ಕೊಲೆಗೆ ನ್ಯಾಯ ಸಿಗಬೇಕು.
ನಾವೆಲ್ಲರೂ ಬರ್ತೇವೆ, ಸಾಂತ್ವನ ಹೇಳ್ತೇವೆ, ಅವರಿಗೆ ಪರಿಹಾರವನ್ನು ನಾವು ಘೋಷಿಸ್ತೇವೆ. ಆದರೆ ಆ ಹೆತ್ತ ತಂದೆ ತಾಯಿಗೆ ಮತ್ತು ಆ ಹೆಂಡತಿ ಮಕ್ಕಳಿಗೆ ಮಾತ್ರ ನಷ್ಟ ಹೊರತು ಬೇರೆ ಯಾರಿಗೂ ಇಲ್ಲ. ಆ ಹೋದಂಥ ಮಗ ಆಗಲಿ, ಆ ಗಂಡ ಆಗಲಿ, ತಂದೆ ಆಗಲಿ ಸಿಕ್ಕಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ನಮಗೆ ಚಿಂತನೆ ಬರ್ತಾ ಇದೆ, ನಾಳೆ ನಮ್ಮ ಜೀವನದಲ್ಲಿ ಏನಾಗ್ತದೆ ಅಂತೇಳಿ ನಮಗೆ ಗ್ಯಾರಂಟಿ ಇಲ್ಲದ ರೀತಿಯಲ್ಲಿ ಆಗಿದೆ.
ഈ നാട്ടിലെ വലിയൊരു പ്രിയപ്പെട്ട ബാല്യക്കാരനാണ് SKSSFൻ്റെയും ഈ ജമാഅത്ത് മഹല്ലത്ത് കമ്മിറ്റിയുടെയും സെക്രട്ടറിയുമായ ബഹുമാനപ്പെട്ട അബ്ദുറഹ്മാൻ എന്ന വ്യക്തി സ്നേഹിതന്മാർ അവൻ്റെ നാട്ടിൽ വെച്ചിട്ട് കൊന്നത് ഭയങ്കര സമുദായത്തിലേക്കും നാട്ടിലേക്കും ലോകത്തിലേക്കും ഭയങ്കര ഒരു വിഷമമാക്കി.
एक बेकसूर, जिसका कोई कसूर ही नहीं था और उसको खुद पता नहीं था कि उस पर क्या जुल्म हुआ है, किस वजह से जुल्म हुआ है।
ಇಂಥ ದೃಶ್ಯಗಳು ಇಲ್ಲಿ ಹೊಸತಲ್ಲ, ನಿರಂತರವಾಗಿ ನಡೆಯುತ್ತಾ ಇದೆ. ಈ ಸರ್ಕಾರ ಆಡಳಿತ ನಡೆಸುವವರು, ಆರಕ್ಷಕರಾಗಬೇಕಾದ ಪೊಲೀಸರು, ಅವರ ಕಣ್ಣುಗಳು ಏನಾಗಿದೆ, ಅವರ ಹೃದಯವನ್ನು ಎಲ್ಲಿ ಅಡವಿಟ್ಟು ಬಂದಿದ್ದಾರೆ ಅಂತ ಹೇಳಿ ನಮಗೆ ಕೇಳಬೇಕಾಗ್ತದೆ.
ಏನು ಈ ಸಂಭವ ನಡೀತೋ ಅವತ್ತು ಹಾಸ್ಪಿಟ್ಲಿಂದ ಹಿಡಿದು ಅವರ ಪೋಸ್ಟ್ಮಾರ್ಟಮ್ ಆಗುವವರೆಗೆ ನಾನು ಅಲ್ಲಿ ಪ್ರತ್ಯಕ್ಷವಾಗಿದ್ದೆ. ನಾನು ಜನರ ಆಕ್ರೋಶ ಹೇಗಿತ್ತು ಅಂತ ಹೇಳಿದರೆ, ಅಲ್ಲಿದ್ದಂಥ ನಾಯಕರುಗಳು ನನ್ನನ್ನು ಸಮೇತ ಅಲ್ಲಿ ಬೈಲಿಕ್ಕೆ ಶುರು ಮಾಡಿದರು. ನೀವು ಏನು ಮಾಡ್ತಾ ಇದ್ದೀರಿ, ನಮ್ಮ ಸಮುದಾಯಕ್ಕೆ ಈ ರೀತಿ ನಷ್ಟ ಆಗ್ತಾ ಇದೆ, ಒಂದು ಜೀವವನ್ನು ಕಳ್ಕೊಳ್ತಾ ಇದ್ದೇವೆ ನಾವು ಈ ರೀತಿ, ಅದು ಹಗಲಲ್ಲೇ ಬಂದು ನಮ್ಮನ್ನು ಕೊಚ್ಚಿಕೊಳ್ತಾ ಇದ್ದಾರೆ, ನೀವು ಯಾರು ಏನು ಮಾಡ್ತಾ ಇಲ್ಲ, ನಾಯಕರಾಗಿ ನೀವು ಏನು ಅಂತ ಹೇಳಿ. ನಾವೇನು ಅಲ್ಲಿ ಮಾತಾಡಲಿಕ್ಕೆ ಹೋಗಲಿಲ್ಲ. ಯಾಕಂತ ಹೇಳಿದ್ರೆ ಆ ಆಕ್ರೋಶ ಜನರಲ್ಲಿ ಅಷ್ಟೊಂದು ಆಕ್ರೋಶ ಇತ್ತು. ಸಹಜವಾಗಿ ಅದು ಬರ್ತದೆ. ಯಾಕಂತ ಹೇಳಿದ್ರೆ ಒಂದು ಎರಡಲ್ಲ, ನಿರಂತರವಾಗಿ ಘಟನೆಗಳಲ್ಲಿ ನಡೀತಾ ಇದೆ.
ಮೊನ್ನೆ ಅಬ್ದುಲ್ ರಹಮಾನ್ ಅವರ ಅಂತ್ಯ ಸಂಸ್ಕಾರದ ಸಂದರ್ಭದಲ್ಲಿ ಈ ಪರಿಸರದ ಊರಿನ ಹಿಂದೂ ಬಂಧುಗಳು ಕೇಸರಿ ವಸ್ತ್ರ ಹಾಕಿ ಬಂದು ಸಾಲಾಗಿ ನಿಂತಿದ್ದರು. ಯಾವನೇ ಒಬ್ಬ ವ್ಯಕ್ತಿ ಅವರ ವಿರುದ್ಧ ಏರಿ ಹೋಗಲಿಲ್ಲ. ಯಾಕೆ ನೀವು ಇಲ್ಲಿ ನಿಂತಿದ್ದೀರಿ ಅಂತ ಹೇಳಿ ಕೇಳಲಿಲ್ಲ. ಮುಸ್ಲಿಮರನ್ನು ನೋಡಿ ನೀವು ಕಲಿಬೇಕು. ನಾನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ, ಮುಸ್ಲಿಮರನ್ನು ನೋಡಿ ಕಲಿಬೇಕು. ನಾವು ಯಾವತ್ತೂ ಕೂಡ ಅಂತ ಆ ರೀತಿ ಯಾರೋ ಒಬ್ಬ ಏನೋ ಮಾಡಿದ ಅಂತೇಳಿ ಅವನ ಹೆಸರಿನಲ್ಲಿ ಇತರ ಧರ್ಮ, ಇತರ ಜನರನ್ನು, ಆ ಧರ್ಮದ ಇತರ ಜನರ ಮೇಲೆ ಯಾವತ್ತೂ ನಾವು ಆಕ್ರಮಣ ಮಾಡುವುದಿಲ್ಲ ಅಂತ ಯಾವುದೇ ಕೂಡ ಪ್ರತೀಕಾರ ಅಂತ ಹೇಳುವುದು ನಮ್ಮಲ್ಲಿ ಇಲ್ಲ.
ರಾಜ್ಯ ಸರ್ಕಾರ ಒಂದು ಈ ಕರಾವಳಿಯನ್ನು ಹತೋಟಿಗೆ ತರುವಂತಹ ಒಂದು ಶಾರ್ಟ್ ಟರ್ಮ್ ಆ್ಯಕ್ಷನ್ ಪ್ಲ್ಯಾನ್ ಮತ್ತು ಒಂದು ಲಾಂಗ್ ಟರ್ಮ್ ಆ್ಯಕ್ಷನ್ ಪ್ಲ್ಯಾನ್ ಎರಡನ್ನೂ ಕೂಡ ರೂಪೀಕರಿಸಿಕೊಂಡು ಇದಕ್ಕೆ ಒಂದು ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಇವತ್ತಿನ ಸರ್ಕಾರಕ್ಕೆ ಖಂಡಿತವಾಗಿಯೂ ಕೂಡ ಸಾಧ್ಯವಿದೆ. ಆ ಎಲ್ಲ ಸಾಧ್ಯತೆಗಳು ಸರ್ಕಾರದ ಮುಂದಿದೆ. ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲೂ ನಗರ ಪ್ರದೇಶಗಳಲ್ಲೂ ಕೂಡ ಅದಕ್ಕೆ ಬೇಕಾದಂತಹ ಏನು ಆ್ಯಕ್ಷನ್ ಪ್ಲ್ಯಾನ್ ಇದೆ ಅದನ್ನು ತೆಗೆದುಕೊಂಡು ಕಾರ್ಯಗತಗೊಳಿಸುವ ಮೂಲಕ ಇಲ್ಲಿಗೆ ಈ ಕೋಮು ಹಿಂಸಾಚಾರದ ಕೊಲೆಗಳು, ಕೃತ್ಯಗಳು ಕೊನೆಗೊಳ್ಳುವ ರೀತಿಯಲ್ಲಿನ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತೇಳಿ ಈ ಮೂಲಕ ಈ ಹೆತ್ತವರ ಮುಂದೆ, ಈ ಅನಾಥವಾಗಿರುವಂತಹ ಮಕ್ಕಳ ಮುಂದೆ, ಈ ದುಃಖದಲ್ಲಿರುವಂತಹ ಊರಿನ ಈ ಜನರ ಮುಂದೆ ನಾನು ಆಗ್ರಹಪಡಿಸ್ತಾ ಇದ್ದೇನೆ.
ಒಂದಂತೂ ಸತ್ಯ, ಈ ಯಾರು ಈ ಕೊಲೆಯನ್ನು ಮಾಡಿದಾನೆ ಅವನು ಹಿಂದೂ ಅಲ್ಲ, ಹಿಂದೂ ಆಗಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಹಿಂದೂ ಬಂಧುಗಳು ಅರ್ಥ ಮಾಡಬೇಕು, ಹಿಂದುತ್ವದ ಹೆಸರಿನಲ್ಲಿ ಕೋಮುಗಲಭೆಗಳನ್ನು ಮಾಡಿ ಹಿಂದೂ ಮುಸ್ಲಿಮರನ್ನು ಪರಸ್ಪರ ಎತ್ತಿ ಕಟ್ಟುವಂಥ ವ್ಯಕ್ತಿಗಳಿದ್ದಾರಲ್ಲ, ಅವರು ಖಂಡಿತವಾಗಿಯೂ ನಿಮ್ಮ ಧರ್ಮದ ಶತ್ರುಗಳು, ನಿಮ್ಮ ಧರ್ಮಕ್ಕೆ ತುಂಬ ಕೆಟ್ಟ ಹೆಸರನ್ನ ತರ್ತಾ ಇದ್ದಾರೆ.
ನಮ್ಮೆಲ್ಲರೂ ಒಟ್ಟಾಗಿ ಸಹಬಾಳ್ವೆಯಿಂದ ಇಲ್ಲಿ ಬಾಳಲು ನಮಗೆ ಈ ಸರ್ಕಾರ ಮತ್ತು ಇಲ್ಲಿದ್ದವರೆಲ್ಲರೂ ಅನುಗ್ರಹಿಸಲಿ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
कर्नाटका स्टेट गवर्नमेंट को ये भी हम गुजारिश करना चाहते हैं कि कर्नाटक के मुसलमान जो वोट किया था, ये इस वजह से किया था कि यहाँ पर अमन व अमान रहेगा, जीने का हक सबको मिलेगा और हमारा जान और माल की हिफाजत होगी। इस वजह से हम लोग यहाँ पे सारे मुसलमान वोट किए थे। तो हम इनसे फिर एक बार उसको याद दिलाना चाहते हैं कि अब भी वक्त नहीं गुजरा कि आइंदा आने वाले दिनों में जो ये मामलात हो रहे हैं, इससे पहले एक महीना पहले भी ऐसे दो मामलात हुए हैं, इसको एक रोक लगनी चाहिए, इस चीज़ पर रोक लगनी चाहिए। कड़ी जो भी इसमें मुलव्विस है उनको कड़ी से कड़ी सज़ा मिलनी चाहिए। आइंदा इनको ऐसी सज़ा मिलनी चाहिए कि आइंदा इसे देखकर जो है एक इबरत हासिल हो। यही हम इनसे गुजारिश करते हैं।
ಕಠಿಣ ಕ್ರಮ, ಕಠಿಣ ಕ್ರಮ ಎಂದು ಹೇಳಿದರೆ ಯಾವುದೇ ಸಾಕಾಗುವುದಿಲ್ಲ. ಇದಕ್ಕೆ ನಮಗೆ ಪರಿಹಾರ ಬೇಕು, ಶಾಶ್ವತವಾದಂತಹ ಪರಿಹಾರ. ಇಲ್ಲಿ ಸೌಹಾರ್ದತೆ ಬೇಕು, ಅದಕ್ಕೆ ಪರಿಹಾರ ಬೇಕು. ನಾವು ಕೇವಲ ಮತ ಹಾಕಲಿಕ್ಕೆ ಮಾತ್ರ ಗೊತ್ತಿರುವುದಲ್ಲ ನಮಗೆ, ಅದನ್ನು ಹೇಗೆ ಬರುವ ದಿನಗಳಲ್ಲಿ ಬದಲಾವಣೆ ಮಾಡಬೇಕು ಅಂತ ನಮಗೂ ಕೂಡ ಗೊತ್ತಿದೆ. ಇನ್ಶಾ ಅಲ್ಲಾ ಮುಂದಿನ ದಿನಗಳಲ್ಲಿ ಬೇಕಾದಂತಹ ಎಲ್ಲ ಆಲೋಚನೆಗಳು, ಮುಂದಾಲೋಚನೆಗಳು ಈಗಾಗಲೇ ನಾವು ಮಾಡ್ತಾ ಇದ್ದೇವೆ. ಇದನ್ನು ಬೇಕಾಬಿಟ್ಟಿಯಾಗಿ ಸರ್ಕಾರ ತೆಗೆದುಕೊಂಡ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಮುಸ್ಲಿಂ ಮುಖಂಡರು ಎಲ್ಲ ಒಟ್ಟು ಸೇರಿ Congress ಸರ್ಕಾರಕ್ಕೆ ನಾವು ಒಂದು ಬುದ್ಧಿ ಪಾಠವನ್ನು ಕಲಿಸಬೇಕಾದಂತಹ ಎಲ್ಲ ಘಟ್ಟಗಳು ನಮ್ಮ ಮುಂದಿದೆ.
ಖಂಡಿತವಾಗಿ ನಮ್ಮ ಸರ್ಕಾರ ಇನ್ನಾದರೂ ಕಣ್ಣು ತೆರೆಯದೇ ಇದ್ದರೆ ಕರಾವಳಿ ಬಹಳ ಬೇಗ ಕಣ್ಣು ಮುಚ್ಚಬೇಕಾಗ್ತದೆ ಅಂತ ಒಂದಿನ ಬರದಿರಲಿ.